ತುಮಕೂರು ವಿಶ್ವವಿದ್ಯಾಲಯ ಆವರಣದಲ್ಲಿ ನಿನ್ನೆ ವಿಶ್ವ ಹಾವುಗಳ ದಿನಾಚರಣೆಯನ್ನು ಆಚರಿಸಲಾಯಿತು. ತುಮಕೂರು ವಿಶ್ವವಿದ್ಯಾಲಯದ ಕುಲಪತಿ ವೆಂಕಟೇಶ್ವರಲು, ಶಾಸಕ ಜಿಬಿ ಜ್ಯೋತಿ ಗಣೇಶ್, ಉರಗ ತಜ್ಞರಾದ ಸಿರಿಪ್ರಸಾದ್, ಸ್ನೇಕ್ ನಂದೀಶ್, ಶಶಾಂಕ್ ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಬಳಿಕ ಪರಿಸರವಾದಿ ನಂದೀಶ್, ವಿಶ್ವದಲ್ಲಿ 2000 ಜಾತಿಯ ಹಾವುಗಳಿದ್ದು, ಈ ಪೈಕಿ ಭಾರತದಲ್ಲಿ 240 ಜಾತಿಯ ಹಾವುಗಳನ್ನು ಕಾಣುತ್ತೇವೆ. ಇವುಗಳಲ್ಲಿ 4 ಜಾತಿಯ ಹಾವುಗಳು ಅತ್ಯಂತ ವಿಷಪೂರಿತವಾಗಿವೆ ಎಂದು ತಿಳಿಸಿದರು.
ಎಲ್ಲಾದರೂ ಅವುಗಳು ಬಂದಾಗ ಉರಗ ತಜ್ಞರ ಹತ್ತಿರದ ಉರಗ ತಜ್ಞರನ್ನ ಕರೆದು ಅದನ್ನು ಇಡಿಸಿ ಅದನ್ನು ಸೇಫಾಗಿ ಅದು ಬದುಕುವಂಥ ಜಾಗಕ್ಕೆ ತಾವೆಲ್ಲರೂ ಅದನ್ನು ಬಿಡಿಸುವಂಥದ್ರ ಮೂಲಕ ಹಾವುಗಳ ರಕ್ಷಣೆಗೆ ಮತ್ತು ಈ ಪರಿಸರ ರಕ್ಷಣೆಗೆ ಮತ್ತು ಎಲ್ಲ ವನ್ಯಮೃಗಗಳ ರಕ್ಷಣೆಗೆ ತಾವೆಲ್ಲರೂ ಕಾರಣರಾಗಬೇಕು ಅಂತ.
ಉರಗ ತಜ್ಞ ಸಿರಿಪ್ರಸಾದ್, ಜನವಸತಿ ಪ್ರದೇಶದಲ್ಲಿ ಹಾವುಗಳು ಕಂಡುಬಂದರೆ ಉರಗ ತಜ್ಞರಿಗೆ ತಿಳಿಸಿ ಅವುಗಳ ರಕ್ಷಣೆಗೆ ಮುಂದಾಗಬೇಕು ಎಂದು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು.
ತಾಲೂಕು ಆಸ್ಪತ್ರೆಗಳಲ್ಲಿ ಲಭ್ಯ ಇರುತ್ತೆ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಲಭ್ಯ ಇರುತ್ತೆ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ, ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಲಭ್ಯ ಇರುತ್ತೆ. ದಯವಿಟ್ಟು ಯಾರೂ ಕೂಡ ಹಾವು ಕಡಿತಕ್ಕೊಳಗಾದಾಗ ಸಮಯ ವ್ಯರ್ಥ ಮಾಡದೆ ಅಥವಾ ಯಾವುದೇ ರೀತಿಯ ಅವೈಜ್ಞಾನಿಕ ಕ್ರಿಯೆಗಳನ್ನು ಮಾಡದೆ ನೇರವಾಗಿ ಆಸ್ಪತ್ರೆಗೆ ಬಂದಾಗ ಅವರ ಜೀವವನ್ನು ಉಳಿಸಲುವಂಥ ಕೆಲಸವನ್ನು ವೈದ್ಯರು ಮಾಡ್ತಾರೆ. ಅದಕ್ಕೆ ನಾವು ಸಹ ಬೆಂಬಲ ಕೊಡ್ತೀವಿ.
ಕುಲಪತಿ ವೆಂಕಟೇಶ್ವರಲು, ವನ್ಯಜೀವಿ ಹಾಗೂ ಉರಗಗಳ ಸಂರಕ್ಷಣೆಯ ಬಗ್ಗೆ ತಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಲ್ಲಿ ಉರಗ ತಜ್ಞರು ಅರಿವು ಮೂಡಿಸಿರುವುದರಿಂದ ತುಂಬಾ ಅನುಕೂಲವಾಗಿದೆ ಎಂದರು.
ವಾತಾವರಣದಲ್ಲಿ ಸುಮಾರು ಬೆಳಗ್ಗೆ ಸಂಜೆ ಹಿರಿಯ ನಾಗರಿಕರು ಮತ್ತು ಯುವಕರು ಎಲ್ಲ ಸೇರಿ 1,000 ಜನ ಯೂನಿವರ್ಸಿಟಿನ ವಾಕಿಂಗ್ ಪ್ಲೇಸ್ ಯೂಸ್ ಮಾಡ್ತಾ ಇದ್ದಾರೆ. ಹೋಗುವಾಗೆ ಬರುವಾಗೆ ಒಂದು ಕಾರ್ಯಕ್ರಮ ಆದ್ರೆ ಮಾಹಿತಿ ಮತ್ತೆ ಆರೋಗ್ಯ ಎರಡೂ ಇರ್ತವೆ ಅಂತ ಹೇಳಿ ನನ್ನ ಅನಿಸಿಕೆ.
ಶಾಸಕ ಜಿಬಿ ಜ್ಯೋತಿ ಗಣೇಶ್, ಬೆರಳೆಣಿಕೆಯಷ್ಟು ಮಾತ್ರ ಉರಗ ತಜ್ಞರಿದ್ದು ಅವರಿಗೆ ಸೌಲಭ್ಯಗಳ ಕೊರತೆ ಇದೆ. ಅಗತ್ಯ ಅನುಕೂಲತೆಗಳನ್ನು ಮಾಡಿಕೊಡಲು ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದರು.
ನಮ್ಮ ಹೃದಯಕ್ಕೆ ಸಂಬಂಧಪಟ್ಟಂತ ಇರ್ಬೋದು ಮತ್ತು ಈ ಕೆಲವು ಆನ್ಲೈನ್ ಫ್ರಾಡ್ಗಳು ಆಗ್ತಿರೋಂಥದ್ದು. ಅಂದ್ರೆ ಮೂರು ವಿಷಯ ಈಗ ಬಂತು ಚರ್ಚೆಗೆ, ಒಂದಾಗಿದೆ ಈಗ ಇನ್ನೆರಡನ್ನು ಕೂಡ ನಮ್ಮ ಜಯಣ್ಣ ಅವರು TMCC foundation ಇಂದ ನಮ್ಮ BC sir ಜೊತೆ ತುಮಕೂರು ಯೂನಿವರ್ಸಿಟಿ ಸಹಕಾರದಿಂದ ಮಾಡ್ತಿದೆ ಅಂತ ಹೇಳಿದ್ದಾರೆ. ಅದರಿಂದ ಅತ್ಯುತ್ತಮವಾದಂತ ಕಾರ್ಯಕ್ರಮ. ಯಾಕಂದ್ರೆ ನಾವು ಒಂದು ಸ್ಟೇಜ್ ಹಾಕಿ ಎಲ್ಲಾರನ್ನೂ ಕರೆದು ಮದ್ವೆ ಮಾಡ್ದಂಗೆ ಆಗ್ತದ ಅದು. ಆದ್ರೆ ಇದು ಬಾರಿ ಚೀಪ್ ಅಂಡ್ ಬೆಸ್ಟ್ ಆಗಿ ಏನು ಇಂಟೆನ್ಷನ್ ಇದೆಯೋ ಅದು ಈಡೇರ್ತದೆ ಇದ್ರ.
ಒಂದು
ಟಿಎಂಸಿಸಿ ಫೌಂಡೇಶನ್ ಅಧ್ಯಕ್ಷ ಎನ್ ಜಯಕುಮಾರ್, ಇತ್ತೀಚೆಗೆ ಹೃದಯ ಸಂಬಂಧಿ ತೊಂದರೆಗಳಿಂದ ಸಾರ್ವಜನಿಕರಲ್ಲಿ ಸಾವು ಸಂಭವಿಸುತ್ತಿದ್ದು, ಅದರ ಬಗ್ಗೆ ಶಿಬಿರಗಳ ಮೂಲಕ ಅರಿವು ಮೂಡಿಸಬೇಕಿದೆ ಎಂದರು.
ಸಿಗುತ್ತೆ. ಇಲ್ಲಿಂದ ಅಲ್ಲಿ ಹೋಗಿ ಸ್ಟೂಡೆಂಟ್ಸ್ನ ಯಾರನ್ನ ಆಕಸ್ಮಿಕವಾಗಿ ಇದಾದರೆ ಕಷ್ಟ ಆಗುತ್ತೆ ಅಂತೇಳಿ ಒಂದು ಆ್ಯಂಬುಲೆನ್ಸ್ ಕೊಡಿ ಅಂತ ಕೇಳಿದ್ರು. ನಾವು ಅದಕ್ಕೂ ಸ್ಪಂದಿಸಿದ್ದೀವಿ. ಶಾರ್ಟ್ಲಿ ಅವ್ರ ಯೂನಿವರ್ಸಿಟಿಗೆ ನಾವು ಆ್ಯಂಬುಲೆನ್ಸ್ ಕೊಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಕ್ಕೆ.